ನಮಸ್ಕಾರ, ನ್ಯೂಸ್ ನೈನ್ ಟುಗೆ ಸ್ವಾಗತ. ನಾನು ಇಸ್ಮಾಯಿಲ್ ಮುಲ್ಲಾ. ರಾಜ್ಯದ ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ನೈನ್ ಟು ಇಂಡಿಯಾ.
ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಸ್ವಾಮಿಯಪ್ಪ ನಮ್ಮಪ್ಪ ನಮ್ಮಪ್ಪ ದೇವಪ್ಪ ದೇವಪ್ಪ ನಾಗಿರಿಗೆ ಸ್ವಾಮಿಯೇ ಸ್ವಾಮಿಯೇ ಸ್ವಾಮಿ ಶರಣ ಅಯ್ಯಪ್ಪ ಶರಣ ಸ್ವಾಮಿಯಪ್ಪ ನಮ್ಮಪ್ಪ ನಮ್ಮಪ್ಪ ದೇವಪ್ಪ ದೇವಪ್ಪ ನಾಗಿರಿಗೆ ಕಾಳಪ್ಪ.
ಅಯ್ಯಪ್ಪ ಸನ್ನಿಧಿ ಕಟ್ಟಲು ಭೂದಾನ ಮಾಡಿದ ವಿರಾಪುರ ಕುಟುಂಬಸ್ಥರು. ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮದ ಹೊರವಲಯದಲ್ಲಿ ಇರುವ ಶ್ರೀ ಪತ್ರೇಶ್ವರ ದೇವಸ್ಥಾನದ ಪಕ್ಕದಲ್ಲಿ ದ್ಯಾಮಣ್ಣ ವೀರಾಪುರ ಕುಟುಂಬಸ್ಥರಿಗೆ ಸೇರಿದ ಐದು ಎಕರೆ ಜಮೀನು ಇದ್ದು, ಈ ಜಮೀನಿನಲ್ಲಿ ದಿವಂಗತ ಶಾಂತವ್ವ ಗಂಡ ಶಂಬಣ್ಣ ವೀರಾಪುರ ಇವರ ಸ್ಮರಣಾರ್ಥಕವಾಗಿ ಈ ಕುಟುಂಬಸ್ಥರು ಭಕ್ತಿಪೂರ್ವಕವಾಗಿ ಶ್ರೀ ಅಯ್ಯಪ್ಪ ಸ್ವಾಮಿಯ ಸನ್ನಿಧಿ ಕಟ್ಟಲು ಒಂದು ಗುಂಟೆ ಜಮೀನನ್ನು ದಾನವಾಗಿ ನೀಡಿದ್ದಾರೆ ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಅಂದಪ್ಪ ರುದ್ರಪ್ಪ ಕೋಳೂರ ಇವರು ಕುಟುಂಬಸ್ಥರಿಗೆ ಅಭಿನಂದನೆ ತಿಳಿಸಿದರು. ಶ್ರೀ ಅಯ್ಯಪ್ಪ ಸ್ವಾಮಿಯ ಸನ್ನಿಧಿ ಕಟ್ಟಲು ಒಂದು ಗುಂಟೆ ಜಮೀನನ್ನು ಭೂ ದಾನವಾಗಿ ನೀಡಿದ್ದೇವೆ ಎಂದು ದ್ಯಾಮಣ್ಣ ವೀರಾಪುರ ಇವರು ಯರೇಹಂಚಿನಾಳ ಗ್ರಾಮದಲ್ಲಿ ಮಾತನಾಡಿ ತಿಳಿಸಿದರು. ಈ ಸಂದರ್ಭದಲ್ಲಿ ಅಯ್ಯಪ್ಪ ಸ್ವಾಮಿಯ ಗುರುಸ್ವಾಮಿ ಈಶಪ್ಪ ಗುರುಸ್ವಾಮಿ, ಅಯ್ಯಪ್ಪ ಸ್ವಾಮಿ ಭಕ್ತರಾದ ಶ್ರೀಧರ ಸ್ವಾಮಿ, ಅಜ್ಜಪ್ಪ ಸ್ವಾಮಿ, ಮುದ್ದಣ ನಾಗರಡ್ಡಿ ಇತರರು ಪಾಲ್ಗೊಂಡು ಈ ಜಮೀನು ಕೊಟ್ಟ ಕುಟುಂಬಸ್ಥರಿಗೆ ಅಭಿನಂದಿಸಿದರು.
ಅಯ್ಯಪ್ಪ ಈಶ್ವರ ಸ್ವಾಮಿಯ ಇದು ಹದಿನೇಳನೇ ವರ್ಷದ ಒಂದು ಪುಣ್ಯದ ಪರವಾಗಿ ನಮ್ಮ ಯರೇಹಂಚಿನಾಳ ಗ್ರಾಮದಲ್ಲಿ ಒಂದು ಅಯ್ಯಪ್ಪ ಸ್ವಾಮಿಯ ದೇವಸ್ಥಾನವನ್ನು ಆ, ನಿರ್ಮಿಸುವುದಕ್ಕೋಸ್ಕರವಾಗಿ ಆ, ಆ, ಶ್ರೀಮತಿ ದಿವಂಗತ ಶ್ರೀಮತಿ ಆ, ಶಾಂತಮ್ಮ ವೀರಾಪುರ ಇವರ ಸವಿನೆನಪಿಗಾಗಿ ಅವರ ಕುಟುಂಬ ಸದಸ್ಯರು ನಮಗೆ ಆ, ಒಂದು ಗುಂಟೆ ಜಾಗವನ್ನು ದಾನವಾಗಿ ಕೊಟ್ಟಿರುತ್ತಾರೆ.
ವರದಿ ಎ ಆರ್ ಕೋಳೂರ, ನ್ಯೂಸ್ ತೊಂಬತ್ತೆರಡು, ಕೊಪ್ಪಳ.
ಅವರಿಗೆ ಆ, ಅಯ್ಯಪ್ಪ ಸ್ವಾಮಿಯು ಆಯುರಾರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಲೆಂದು ನಾನು ಕೇಳಿಕೊಳ್ಳುತ್ತೀನಿ. ಇದು ಎಲ್ಲ ನಮ್ಮ ಅಯ್ಯಪ್ಪ ಸ್ವಾಮಿಯ ಭಕ್ತಾದಿಗಳ ಒಂದು ಆಶೆಯಾಗಿತ್ತು, ಅದು ಇವತ್ತು ಈಡೇರೈತಿ. ನಮ್ಮ ಯರೇಹಂಚಿನಾಳ ಗ್ರಾಮಕ್ಕೆ ಇದು ಒಂದು ಒಳ್ಳೆಯ ಸಂತೋಷದ ವಿಷಯ. ಈ ಒಂದು ಸಂತೋಷದ ವಿಷಯನ್ನ ಎಲ್ಲರೂ ನಾವೆಲ್ಲರೂ ಪುಣ್ಯಭಾಗಿಗಳಾಗಿ ಆ, ಸಂತೋಷವನ್ನು ಅನುಭವಿಸ್ಬೇಕೆಂದು ನಾನು ಕೇಳಿಕೊಳ್ಳುತ್ತೇನೆ.
ಸ್ವಾಮಿ
ಆನಂದ್ ಬಡ್ಗೇರ್.
ಸ್ವಾಮಿಯೇ ಶರಣಮಯ್ಯಪ್ಪ. ಅಯ್ಯಪ್ಪ ಸ್ವಾಮಿಯ ಭಕ್ತರಿಗೆ ಕೇಳ್ಕೊಳ್ಳೋದೇನೆಂದರೆ, ನನ್ನ ಕನಸು ನನಸು ಮಾಡಿದವರು ಶ್ರೀ ದ್ಯಾಮಣ್ಣ ಸ್ವಾಮಿ, ಪತ್ರಿಯಪ್ಪ ಸ್ವಾಮಿ, ಬಸವರಾಜ ಸ್ವಾಮಿ. ಇವರು ನಾನು ಹತ್ತನೇ ವರ್ಷ ಹನ್ನೊಂದನೇ ವರ್ಷಕ್ಕೆ ಸ್ಥಾಪನೆ ಮಾಡ್ಬೇಕಂತಂದು ಛಲ ತೊಟ್ಟಿದ್ದೆ. ಅದು ಎಲ್ಲರನ್ನೂ ಕೇಳಿದೆ, ಎಲ್ಲ ಸ್ವಾಮಿಗಳು ಸುಮ್ಮನೆ ಇದ್ದರು. ನಾವು ಇವ್ರ ಮನೆಗೆ ಬಂದು ಕೇಳಿದಾಗ ನಾವು ಜಾಗ ಕೊಡ್ತೀವಿ ಅಂದರು. ಅದಕ್ಕೆ ಹದಿನೇಳು ವರ್ಷದ ನನ್ನ ಪಾದಯಾತ್ರೆ. ಈಗ ನಾ ಮುಂದಿನ ವರ್ಷ ಹದಿನೆಂಟನೇ ವರ್ಷ ಅನ್ನೋದ್ರಾಗ ಅಯ್ಯಪ್ಪ ಸ್ವಾಮಿ ಗುಡಿ ಅಲ್ಲಿ ಅಂತ ಸ್ಥಾಪನೆ ಬೇಡಿಕೊಂಡಿದ್ದೀನಿ. ಆ ಆಸೆ ಈಡೇರೈತಿ. ಆ ದ್ಯಾಮಣ್ಣ ಸ್ವಾಮಿಯರಿಗೆ, ಪತ್ರಿಯಪ್ಪ ಸ್ವಾಮಿ, ಬಸವಣ್ಣ ಸ್ವಾಮಿಯವರಿಗೆ ನನ್ನ ಧನ್ಯವಾದಗಳನ್ನು ಕಳಿಸಿ ಆ ಅಯ್ಯಪ್ಪ ಸ್ವಾಮಿ ಐಶ್ವರ್ಯ ಆರೋಗ್ಯ ಕೊಟ್ಟು ಕಾಪಾಡಲೆಂದು ಆ ಅಯ್ಯಪ್ಪ ಸ್ವಾಮಿಯಲ್ಲಿ ಬೇಡಿಕೊಳ್ಳುತ್ತೇನೆ. ಸ್ವಾಮಿ.
ನಮ್ಮ ಹೆಸರು ಈಶ್ವರ್ ಗುರುಸ್ವಾಮಿ ಅವರು ಅಂತ, ಎರೆಹಂಚಿನಾಳ ಸ್ವಾಮಿ.
ಇವರು ದ್ಯಾಮಣ್ಣ ಶಂಬ ಶಂಬಣ್ಣ ವೀರಾಪುರ ಇವರ ತಮ್ಮ ತಾಯಿಯವರ ಸ್ಮರಣಾರ್ಥವಾಗಿ ನಮ್ಮ ಅಯ್ಯಪ್ಪ ಸ್ವಾಮಿ ಟ್ರಸ್ಟ್ಗೆ ಒಂದು
ಶಂಬಣ್ಣ ವೀರಾಪುರ ಗುಂಟೆ
ಒಂದು ಗುಂಟೆ ಜಾಗವನ್ನ ಅವರು ಸ್ಥಳ ದಾನವನ್ನು ಮಾಡಿದ್ದಾರೆ. ಅದ ಒಂದು ಪ್ರಕಾರವಾಗಿ ನಾವು ಅಯ್ಯಪ್ಪ ಸ್ವಾಮಿ ಗುಡಿಯನ್ನ ಅಲ್ಲಿ ಸ್ಥಾಪನೆ ಮಾಡ್ತೀವಿ ಅಂತಂದು ಹೇಳ್ಬೋದು. ಸಕಲ ಭಕ್ತಾದಿಗಳಲ್ಲಿ ಇದು ವಿನಂತಿ, ಎಲ್ಲರೂ ತಮ್ಮ ತಮ್ಮ ಆದ ಒಂದು ಸಹಾಯವನ್ನು ಮಾಡಿದ್ರೆ ಈ ಮುಂದಿನ ವರ್ಷದಾಗ ಒಂದು ಅಯ್ಯಪ್ಪನ ಗುಡಿಯನ್ನ ಕಟ್ಟುವಂತ ಒಂದು ವಿಚಾರ ಕೂಡ ನಮ್ಮಲ್ಲಿ ಇರ್ತಾ ಅಂತಂದು ಹೇಳ್ಬೋದು. ಇವರೆಲ್ಲ ಅಣ್ಣ ತಮ್ಮಗಳು ಮತ್ತು ಇವರೆಲ್ಲ ಅಕ್ಕ ತಂಗಿಯರ ಒಪ್ಪಿಗೆನೆ ಅಂತಕೊಂಡು ನಾವು ಈ ಜಾಗವನ್ನು ಈಗ ಪೂಜೆಯನ್ನು ಮಾಡಲು ಹೋಗ್ತಾ ಇದೀವಿ ಅಂತಂದು ಹೇಳ್ಬೋದು.
ತಮ್ಮ ಹೆಸರು ತಮ್ಮ ಹೆಸರು
ನಮ್ಮ ಹೆಸರು ಮುದಿಯಪ್ಪ ನಾಗರೆಡ್ಡಿ ಅಂತಂದು, ನಾವು ಅಯ್ಯಪ್ಪ ಸ್ವಾಮಿ ಭಕ್ತರು. ಕೆರೆಹಂಚಿನಾಳ್.
ನಮ್ಮ ತಾಯಿಯವರಾದ ಶಾಂತವ್ವ ಗಂಡ ಶಂಬಣ್ಣ ವೀರಾಪುರ ಇವರು ನಮ್ಮ ತಾಯಿಯವರು ಅಯ್ಯಪ್ಪ ಸ್ವಾಮಿ ಗುಡಿಗೆ ಹೊಲ ಕೊಡ್ತೀವಿ ಅಂತ ಹೇಳಿದ್ರು. ಗುಡಿ ಕಟ್ಸಾಕ ಒಂದು ಗುಂಟೆ ಹೊಲ ಅವ್ರಿಗೆ ಅಯ್ಯಪ್ಪ ಸ್ವಾಮಿ ಗುಡಿ ಕಟ್ಸಾಕ ನಮ್ಮ ತಾಯಿ ಹೇಳಿ ಹೇಳಿದ ಪ್ರಕಾರ ನಾವು ಕೊಟ್ಟಿರ್ತೇವೆ ಒಂದು ಒಂದು ಗುಂಟೆ ಏನು ರೀ. ಆಮೇಲೆ ಪತ್ರಿಗಿಡದ ಹೊಲದಾಗ ಅಲ್ಲೇ ದೇವಸ್ಥಾನದಾಗ ಕೊಟ್ಟಿವಿ ರೀ. ಪತ್ರಿಗಿಡಕ್ಕೆ ದೇವಸ್ಥಾನಕ್ಕೆ ಹಚ್ಚಿ, ಹಾಂ ಪತ್ರಿಗಿಡ ದೇವಸ್ಥಾನಕ್ಕೆ ಹಚ್ಚಿ ಒಂದು ಗುಂಟೆ ಹೊಲ ಅವ್ರಿಗೆ ಗುಡಿ ಕಟ್ಸ್ಲಕ್ಕ ಕೊಟ್ಟಿದ್ದೇವೆ. ನಮ್ಮ ಅಣ್ಣ ತಮ್ಮಗಳು ಎಲ್ಲರೂ ಸೇರಿ, ನಮ್ಮ ಅಕ್ಕಾರು ಸೇರಿ ಎಲ್ಲ ಮಾತಾಡ್ಕೊಂಡು ಎಲ್ಲರೂ ಸೇರಿಸಿ ಅದು ಒಂದು ಒಂದು ಗುಂಟೆ ಹೊಲ ಅಯ್ಯಪ್ಪ ಸ್ವಾಮಿ ಗುಡಿಗೆ ನಮ್ಮ ತಾಯಿಯ ನೆನಪಿಗಾಗಿ ಅದನ್ನು ಕೊಟ್ಟಿರ್ತೇವೆ. ದ್ಯಾಮಣ್ಣ ಶಂಬಣ್ಣ ವೀರಾಪುರ ರೀ, ಊರು ಎರೆಹಂಚಾಳ.
ಶಾಂತವ್ವ ಗಂಡ ಶಂಬಣ್ಣ ವೀರಾಪುರ್ ಇವರು ಈ ಅಯ್ಯಪ್ಪ ಸ್ವಾಮಿ ಸನ್ನಿಧಿ ಕಟ್ಟಲು ಐದು ಎಕರೆ ಜಮೀನಿನಲ್ಲಿ ಒಂದು ಗುಂಟೆ ಜಮೀನನ್ನು ಸನ್ನಿಧಿ ಕ ಕೊಟ್ಟ ಕಟ್ಟಲು ಕೊಟ್ಟಿದ್ದಾರೆ. ಇವರಿಗೆ ಗ್ರಾಮದ ಪರವಾಗಿ, ಅಯ್ಯಪ್ಪ ಸ್ವಾಮಿ ಭಕ್ತರ ಪರವಾಗಿ ಇವರಿಗೆ ಅಭಿನಂದನೆಗಳು. ಅವರು ಹಿಂದೇನ ಅವರು ಜಮೀನು ಅಯ್ಯಪ್ಪ ಸ್ವಾಮಿ ಸನ್ನಿಧಿ ಕ ಕಟ್ಟಕ್ಕೆ ಒಂದು ಗುಂಟೆ ಕೊಡ್ಬೇಕಂತ ಹೇಳಿದರು. ಈಗ ಅವ್ರು ತೀರಿ ಹೋದರು. ಅವ್ರು ತೀರಿ ಹೋದ ನಂತರ ಅವ್ರ ಮಾತನ್ನು ತಾಯಿಯವ್ರ ಮಾತು ನಡೆಸಿ ಇವತ್ತು ಏನು ಮಕ್ಕಳಾದಾರ ಇವತ್ತು ಕುಟುಂಬಸ್ಥರಿಗೆ ಸೇರಿಕೊಂಡು ಅವತ್ತು ಒಂದು ಗುಂಟೆ ಇವತ್ತಿನ ದಿನಮಾನದಲ್ಲಿ ಒಂದು ಗುಂಟೆ ಸ ಅಯ್ಯಪ್ಪ ಸ್ವಾಮಿ ಸನ್ನಿಧಿ ಕಟ್ಟಕ್ಕೆ ಅವರು ಕೊಟ್ಟಿದ್ದಾರೆ. ಅವ್ರು ಕೊಟ್ಟಿದ್ದಾರೆ. ಅವ್ರಿಗೆ ಅವತ್ತು ಅವ್ರ ಕುಟುಂಬಸ್ಥರಿಗೆ ಎಲ್ಲರಿಗೆ ಒಂದು ಅಯ್ಯಪ್ಪ ಸ್ವಾಮಿ ಅವ್ರಿಗೊಂದು ಒಳ್ಳೆಯದು ಒಳ್ಳೇದು ಮಾಡಲಿ. ಆಮೇಲೆ ಅವ್ರಿಗೆ ಎಲ್ಲ ಗ್ರಾಮದ ಪರವಾಗಿ, ಹಿರಿಯ ಗುರು ಹಿರಿಯರ ಪರವಾಗಿ ಅವ್ರಿಗೆ ಅಭಿನಂದನೆಗಳು. ಅವ್ರಿಗೆ ಈಗೇನು ಅವ್ರು ಕೊಟ್ಟಿದ್ದಾರಲ್ಲ, ಹಿಂದಿನ ಹಿಂದಿನ ಹಿರಿಯರ ಪ್ರಕಾರ ನಡ್ಕೊಂಡ್ರಂದ್ರೆ ಭಾಳ ಅದು ಒಳ್ಳೆಯ ಒಳ್ಳೆಯ ವಿಚಾರ, ಒಳ್ಳೆಯ ಮಾರ್ಗ. ಆ ಮಾರ್ಗದಿಂದ ಅವ್ರು ಕೊಟ್ಟಾರಂತಂದು ನಮ್ಗೆ ಪೂರ್ಣ ಅವ್ರ ಮಾಧ್ಯಮ ಮೂಲಕ ನಾವು ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕುಳೂರು ಅವ್ರಿಗೆ ಅಭಿನಂದನೆ ಸಲ್ಲಕ್ಕೆ ಸಲ್ಲಿಸಿದ್ದೇವೆ. ಧನ್ಯವಾದ.